ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್!
5 ನಿಮಿಷ ಮುಗಿಸ್ತಾರ.
ಈಗ ನಿಮ್ಮ ಸಮಸ್ಯೆಗಳೇನು ಹೇಳಿದಿರಿ, ಇದು ಸಂಬಂಧಪಟ್ಟ ಇಲಾಖೆಗೆ ಇಮಿಡಿಯೇಟ್ ನಾವು ಕಳಿಸ್ಕೊಡ್ತೀವಿ. ಮತ್ತೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವೇನು ಆ್ಯಕ್ಷನ್ ತೊಗೊಳ್ತೀವಿ ಅನ್ನೋದು 30 ಡೇಸಲ್ಲಿ ಗ್ರೂಪಲ್ಲಿ ಹಾಕ್ತೀವಿ. Last time first time meeting ಮಾಡೋದಾಗಲೂ ಹೇಳಿದ್ದೆ ನಾನು, ಆಯಾ ಸ್ಟೇಷನ್ಗೆ ಪ್ರೊಸೀಡಿಂಗ್ಸ್ ಕಳಿಸಿದ್ದೆ, ಅದೇ ಥರ ಪ್ರೊಸೀಡಿಂಗ್ಸ್ ಕಳಿಸಿದ್ದೆ, ಸೆಕೆಂಡ್ ಮೀಟಿಂಗು ಕಳಿಸಿದ್ದೆ. ನಿಮ್ಮ ಗಮನಕ್ಕೆ ಬಂದಿರಲ್ಲ. ಈ ಸಲ ಅದಕ್ಕೋಸ್ಕರ ಲಾಸ್ಟ್ ಮೀಟಿಂಗಲ್ಲಿ ಒಂದು ಏನು ಡಿಸಿಷನ್ ತೊಗೊಂಡ್ವಿ, ಆ ಪ್ರಕಾರ ಗ್ರೂಪ್ ಮಾಡಿದ್ದೀವಿ. ನೆಕ್ಸ್ಟ್ 30 ಡೇಸಲ್ಲಿ ಗ್ರೂಪ್ಗೆ ಮಾಡ್ತೀವಿ. ಅದು ಫರ್ದರ್ ಫಾಲೋ ಅಪ್ ಮಾಡ್ತೀವಿ. ಮತ್ತು ಟ್ರಾಫಿಕ್ ಸಂಬಂಧಪಟ್ಟಾಗ ಭಾಳಷ್ಟು ಬಂತು. ಟ್ರಾಫಿಕ್ ಸಿಗ್ನಲ್ ಬಗ್ಗೆ ಅದು ಮೀಡಿಯಾ ಒಂದು ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ಅದಾಗಿದ ತಕ್ಷಣ ಅದನ್ನು ಮಾಡ್ತಾ ಇದ್ದೆ. ಇವತ್ತು ಬೆಳಗ್ಗೆ ಸಹ ಈ ಫುಟ್ಪಾತಲ್ಲಿ ಅಂಗಡಿಗಳ ತೆರವು ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ. ಅವ್ರಿಗೆ ಆಲ್ಟರ್ನೇಟ್ ಜಾಗ ಯಾವುದು ಯಾವುದು ಇನ್ನೂ ಗುರುತಿಸಿಲ್ಲ ಅಂದ್ರು. ಹಾಗಾಗಿ ನಾವು ಟ್ರಾಫಿಕ್ ವಿಷಯ ಮತ್ತೆ ಫುಟ್ಪಾತ್ ವಿಷಯ ಡಿಸ್ಕಷನ್ ನಡೀತಾ ಇದೆ, ಶಾರ್ಟ್ಲಿ ಮಾಡ್ತೀವಿ. ಈ ಕುರಿತು SP ಸಾಹೇಬರು ತಮ್ಮನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ತೀನಿ.
ಇತ್ತೀಚಿನ ದಿನಗಳಲ್ಲಿ ಸಣ್ಣ ಸಣ್ಣ ಕಳ್ಳತನಗಳು ಇದಾಗ್ತದೆ. ನಮ್ಮ ವಡ್ಡಳ್ಳಿ ಪದಮಘಟ್ಟಲ್ಲಿ ಒಂದೇ ವಾರದಲ್ಲಿ ಕೇಬಲ್ ಕಳ್ಳತನ ಆಗಿದೆ ಸರ್. ನಮ್ಗೆ ದೂರು ಕೊಟ್ಟಿದ್ದಾರೆ. ಅದೊಂದು ಏನೋ ಒಂದು ವ್ಯವಸ್ಥೆ ಮಾಡಿ ನಡೀತಾ ಇದೆ. ಅದನ್ನು ನಮ್ಮ ಇಲಾಖೆ ಕಡೆಯಿಂದ ಸಂಪೂರ್ಣವಾಗಿ ಒಂದು
ನಾವು ಒಂದು ಪದ್ಧತಿ ಮಾಡ್ಕೊಂಡ್ ಬಂದಿದ್ದೀವಿ. ಅಟ್ಲೀಸ್ಟ್ 3 to 4 ಮಂತ್ಸಿಗೆ ಒಂದ್ಸರ್ತಿ ನಾವು ಎಲ್ಲ ಒಂದು ಸಬ್ ಡಿವಿಷನ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ನಾನು ಖುದ್ದಾಗೆ ಹೋಗಿ ಒಂದು ಮೀಟಿಂಗ್ ಮಾಡೋದು ನಾನು ಒಂದು ಪದ್ಧತಿ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಹಿಂದೆಯಿಂದ. ಸೊ ಆ ನಿಟ್ಟಿನಲ್ಲೇ ಇವತ್ತು ನಿಮ್ಮೆಲ್ಲರ ಜೊತೆನೂ ಮತ್ತೆ ನಾನು ಹೇಳೋದಿಲ್ಲ ನಾನು ಬರ್ತೀನಿ ಅಂತ, ಯಾಕಂದ್ರೆ ನಾನು ನೋಡಬೇಕು ಒಂದು ಮೀಟಿಂಗಿಗೆ ಎಷ್ಟು ಜನ ಕರೆಸ್ತಾರೆ ಅಂತ. ನಾವು ಬರ್ತೀವಿ ಅಂದ್ರೆ ಅವರು ಜನ ಸೇರಿಸ್ತಾರೆ, ನಮಗೆ ಅದು ಬೇಡ. ನಮಗೇನು ಜೆನ್ಯೂನ್ ಆಗಿ ಒಂದು ಸಭೆ ನಡೆದಾಗ ಎಷ್ಟು ಜನ ಸೇರ್ತಾರೆ ಅಂತ ನನಗೆ ಅದು ಗೊತ್ತಾಗಬೇಕು. ಸೊ ಅದಕ್ಕೆ ನಾನು ಕೊನೆಗೆ ಅಲ್ಲಿ ನಾನು 20 ನಿಮಿಷ ದೂರದಲ್ಲಿದ್ದಾಗಷ್ಟೇ ಹೇಳ್ತೀನಿ, ಅಲ್ಲಿ ತನಕ ನಾನು ಹೇಳೋದಿಲ್ಲ ನಾವು ಬರ್ತೀವಿ ಅಂತ. ಸೊ ಈ ದಿನ ಇಷ್ಟು ಜನ ನೀವು ಸೇರಿದ್ದೀರಾ, ನಮಗೆ ಖುಷಿ. ಅಂದ್ರೆ ಜೆನ್ಯೂನ್ ಆಗಿ ಆಗ್ತಾ ಇದೆ ಅಂತ. ಕಾಟಾಚಾರಕ್ಕೆ ನಮ್ಮಲ್ಲಿ ನನಗೆ ತೋರ್ಸೋದಕ್ಕೆ ಅಥವಾ ನನಗೆ ಹೇಳೋದಕ್ಕೆ ಇಲ್ಲ ಸರ್ ದಲಿತ ಸಭೆ ಮಾಡಿದೀವಿ ಅಂತ ಹೇಳೋದಕ್ಕೆ ಆಗೋದಿಲ್ಲ ಅನ್ನೋದು ಇವತ್ತು ನೀವೆಲ್ಲ ಇವತ್ತು ಮಾತಾಡಿರೋದು, ಇಲ್ಲಿ ಬಂದಿರೋದು ನನಗೆ ತುಂಬಾ ಖುಷಿಯಾಗಿದೆ. ಸೊ ಈ ಪೊಲೀಸರಿಗೆ ಮತ್ತೆ ದಲಿತ ಸಮುದಾಯದವರಿಗೆ ಒಂದು
ಬಹಳ ಬಾಂಧವ್ಯ.
ಅದೊಂದು ಯಾವಾಗಲೂ ನಾವು ಬೆನ್ನಿಗೆ ಬೆನ್ನು ಕೊಟ್ಟೆ ನಿಲ್ತೀವಿ ನಾವು, ಯಾವಾಗ ಈಗ್ಲಿಂದ ಅಲ್ಲ, ಹಿಂದ್ಲಿಂದಾನು ಹಂಗೆ ಇರೋದು. ಅದು ಏನಕ್ಕೆ ಬರುತ್ತೆ ಅಂದ್ರೆ ನೀವು ನಮ್ಮ ಮೇಲೆ ಇಟ್ಟಿರೋ ವಿಶ್ವಾಸದಿಂದ ಅಷ್ಟೇ ಬರುತ್ತೆ, ಬೇರೆ ಏನೂ ಅಲ್ಲ.
ನೀವು ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಾ, ಆ ವಿಶ್ವಾಸನ ಉಳಿಸ್ಕೋಬೇಕು ಅನ್ನೋದು ನಮಗೆ ಬಂದ್ಬಿಟ್ಟಿರ್ತದೆ. ಇಲ್ಲಪ್ಪ, ನಾವು ಆ ವಿಶ್ವಾಸನ ಕಳ್ಕೊಳಂಗಿಲ್ಲ. ಯಾಕಂದ್ರೆ ನೀವು ನಮ್ಮನ್ನ ನಂಬಿ ಬಂದಿರ್ತೀರ. ನೀವು ಆ ನೋವನ್ನ ಅನುಭವಿಸಿ ಆ ಅಳುವನ್ನ ನಮ್ಮ ತೋಡ್ಕೊಂಡು ನಮ್ಮ ಹತ್ರ ಬಂದಿರ್ತೀರ. ಅದನ್ನ ಉಳಿಸ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ, ಮೋಸ್ಟ್ ಇಂಪಾರ್ಟೆಂಟ್ ರೆಸ್ಪಾನ್ಸಿಬಿಲಿಟಿ ಅದು. ಸೊ ಅದಕ್ಕೋಸ್ಕರನೇ ಈ ವಿಶ್ವಾಸವನ್ನ ನಾನು ಈ ಒಂದು ತಾಲೂಕಲ್ಲಿ ಇಷ್ಟು ಗಟ್ಟಿಮುಟ್ಟಾಗಿ ನೋಡಿರೋದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ. ಅದನ್ನ ನಾನು ಎಲ್ಲಾ ಕಡೆನೂ ಇದನ್ನ ನಾನು ಹೇಳೋದಿಲ್ಲ, ಬಟ್ ಈ ಕಡೆ ನಾನು ಅಷ್ಟು ನೀವೇ ಉಳಿಸ್ಕೊಂಡಿದ್ದೀರಾ. ನಾವು ಉಳಿಸ್ಕೊಳ್ಳೋದು ಒಂದಾಗುತ್ತೆ, ಇಲ್ಲಿ ಒಂದ್ ನೋಡಿರೋದನ್ನ ನೀವು ಉಳಿಸ್ಕೊಂಡಿದ್ದೀರಾ. ಆ ವಿಶ್ವಾಸ ಇದೇ ತರ ಇನ್ನೂ ಬೆಳೀಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಭೆಯಲ್ಲಿ ಹಲವಾರು ವಿಚಾರಗಳನ್ನ ನಾವು ಡಿಸ್ಕಷನ್ ಮಾಡಿದೀವಿ, ಅದ್ರ ಬಗ್ಗೆ ನಾವು ಸಮಾಲೋಚನೆಯನ್ನ ಇಲ್ಲಿ ಮಾಡಿದೀವಿ. ಪ್ರತಿ ಒಂದು ವಿಚಾರದ ಬಗ್ಗೆನೂ ನಾನು ಖುದ್ದಾಗಿ DC ಸಾಹೇಬ್ರನ್ನ ಮತ್ತೆ CO ಸಾಹೇಬ್ರನ್ನ ಭೇಟಿ ಮಾಡಿ ಅವರ ಹಂತದಲ್ಲಿ ಏನೇನು ಅವ್ರ ಗಮನಕ್ಕೆ ಏನೇನು ತರಬೇಕು ನಾವು ಖುದ್ದಾಗಿ ಹೋಗ್ಬಿಟ್ಟು ನಾನು ಅವ್ರಿಗೆ ಸಲ್ಲಿಸಿ ಬರ್ತೀನಿ. ಇಲ್ಲಿರೋ ಇಶ್ಯೂಗಳಲ್ಲಿ ನನ್ನ ಒಂದು ಪರ್ಸನಲ್ ಅಜೆಂಡಾ ಏನು ಅಂದ್ರೆ, ಇವತ್ತು ಏನು ಒಂದು 100% ಏನು ನಾವು ಡಿಸ್ಕಷನ್ ಮಾಡಿದೀವಿ ಅದರಲ್ಲಿ ಅಟ್ಲೀಸ್ಟ್ ಒಂದು 60%ನ ನೆಕ್ಸ್ಟ್ ಮೀಟಿಂಗ್ ಒಳಗೆ ನಾವು ಮಾಡಲೇಬೇಕು. ಅದು ನಮ್ದಾರು ಆಗಿರ್ಲಿ ಬೇರೆದಾರು ಆಗಿರ್ಲಿ, ಅಟ್ಲೀಸ್ಟ್ ನಾವು ತೀರಾ ಡಿಸ್ಟಿಂಕ್ಷನ್ ಬೇಡ, ಅಟ್ಲೀಸ್ಟ್ ನಾವು ಒಂದು 50 to 60% ನಾವು ಟಾರ್ಗೆಟ್ ಇಟ್ಕೊಂಡು ಮಾಡಿದ್ರೆ ಅವಾಗ ರಿಯಲಿಸ್ಟಿಕಲಿ ನಾವು ಮಾಡ್ಬೋದು, ಅದನ್ನ ನಾವು ಮಾಡ್ಬೋದು. ಸೊ ಆ ಒಂದು ನಿಟ್ಟಿನಲ್ಲೇ ನಾವು ಪ್ರೊಸೀಡಿಂಗ್ಸ್ ಮಾಡಿ ಆ ಪ್ರೊಸೀಡಿಂಗ್ಸ್ನ ಫಾಲೋ ಅಪ್ ಮಾಡಿಬಿಟ್ಟು ನೆಕ್ಸ್ಟ್ ಮೀಟಿಂಗಲ್ಲಿ ನಿಮಗೆ ಈ ಮೀಟಿಂಗ್ ಶುರುವಾಗಿನ ಮುಂಚೆ ಒಂದು 5 ನಿಮಿಷದಲ್ಲಿ ಏನೇನು ನಾವು ಮಾತಾಡಿದ್ವಿ, ಏನೇನು ಅದರಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ಗಮನಕ್ಕೆ ತಂದುಬಿಟ್ಟು ನಂತರ ನಾವು ಮುಂದೆ ಹೋಗೋ ವ್ಯವಸ್ಥೆಯನ್ನ ಮಾಡೋಣ. ಈಗ ನಾ ಇಷ್ಟೊತ್ತು ನಮ್ಮ ಜೊತೆ ಇದ್ದೀರಾ. ನಾನು ಇವಾಗ ನಿಮಗೆ ಒಂದು ರಿಕ್ವೆಸ್ಟ್ ಮಾಡೋದಕ್ಕೆ 5 ವಿಚಾರಗಳ ಬಗ್ಗೆ ನಾವು ಏನು ಸಿಟಿ ರಿಲೇಟೆಡ್.